ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಶಿವರಾತ್ರಿಯ ಜಾಗರಣೆ ದಿನ ಡಿಸಿಎಂ ಡಿಕೆ ಶಿವಕುಮಾರ್ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಜೊತೆ ವೇದಿಕೆ ಹಂಚಿಕೊಂಡು ಎಲ್ಲರ ಹುಬ್ಬೇರುವಂತೆ ಮಾಡಿದ್ರು. ಈಗ ಜೆಡಿಎಸ್ ಸೇನಾಧಿಪತಿಗಳ ಆಲಯದಲ್ಲಿ ಕಾಣಿಸಿಕೊಂಡ ಸಚಿವ ಸತೀಶ್ ಜಾರಕಿಹೊಳಿ ಹೊಸ ಅಸ್ತ್ರ ಹೂಡಿದ್ದಾರೆ ಅನ್ನೋ ಗುಸುಗುಸು ಶುರುವಾಗಿದೆ. ಡಿಕೆಶಿ ಮತ್ತು ಸತೀಶ್ ಅವರ ಈ ನಡೆ ಕಾಂಗ್ರೆಸ್ನಲ್ಲಿ ಹೊಸ ಕಿಡಿ ಹೊತ್ತಿಸುವಂತೆ ಮಾಡಿದೆ. ಅದರಲ್ಲೂ ಈ ಇಬ್ಬರು ನಾಯಕರ ಫೋಟೋಗಳೇ ಕಾಂಗ್ರೆಸ್ ಹೈಕಮಾಂಡ್ ಅಂಗಳದಲ್ಲಿ ಗಾಬರಿ ಹುಟ್ಟಿಸಿದೆ. ಜೆಡಿಎಸ್ ನಾಯಕರೊಂದಿಗೆ ಜಾರಕಿಹೊಳಿ ಲೋಕಾಭಿರಾಮರಾಗಿ ಮಾತನಾಡ್ತಾ ಇರುವ ದೃಶ್ಯ ಅಂತೂ ಕಾಂಗ್ರೆಸ್ನಲ್ಲಿ ಮುಂದೆ ಯಾವೆಲ್ಲ ಸುಂಟ್ರಗಾಳಿ ಎಬ್ಬಿಸಬಹುದು ಅನ್ನೋದರ ಸಂಕೇತದಂತಿದೆ. ಅಂದಹಾಗೆ ಜೆಡಿಎಸ್ ವರಿಷ್ಠರೊಂದಿಗೆ ಜಾರಕಿಹೊಳಿ ಮಾತುಕತೆ ನಡೆಸಿದ ಮಾತ್ರಕ್ಕೆ ಆ ಪಕ್ಷದ ಸಖ್ಯ ಬೆಳೆಸಿದ್ರು ಅಂತ ಅರ್ಥ ಅಲ್ಲ. ಕಾರ್ಯಕ್ರಮವೊಂದರಲ್ಲಿ ಅಮಿತ್ ಶಾ ಜೊತೆಗೆ ಡಿಕೆ ಶಿವಕುಮಾರ್ ಭಾಗಿಯಾದ್ರು ಅಂದ್ರೆ ಕಮಲ ಧ್ವಜ ಹಿಡಿಯಲು ರೆಡಿಯಾಗಿದ್ದಾರೆ ಅಂತಾನೂ ಅಲ್ಲ. ಶಿವರಾತ್ರಿ ದಿನ ಅಮಿತ್ ಶಾ ಅವರಿದ್ದ ವೇದಿಕೆಯಲ್ಲಿ ಡಿಕೆಶಿ ಕೂಡ ಅತಿಥಿಯಾಗಿದ್ರು. ಅದರಿಂದ ರವಾನೆಯಾದ ರಾಜಕೀಯ ಸಂದೇಶವೇ ಬೇರೆ. ಹಾಗೆ ಜಾರಕಿಹೊಳಿ ಮತ್ತು ಜೆಡಿಎಸ್ ವರಿಷ್ಠರ ಭೇಟಿಯ ಆಯಾಮದಿಂದ ಮುಂದೆ ಯಾವೆಲ್ಲ ಬೆಳವಣಿಗೆ ಆಗಬಹುದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿಯಾಗುವ ಅರ್ಜೆಂಟ್ನಲ್ಲಿರೋರು ಅಂದರೆ ಅದು ಡಿ ಕೆ ಶಿವಕುಮಾರ್. ಆದರೆ ಅದನ್ನ ತಡೆಯಲು ಪಣ ತೊಟ್ಟವರು ಹಲವರಿದ್ದಾರೆ ಬಿಡಿ. ಅವರಲ್ಲಿ ಸತೀಶ್ ಜಾರಕಿಹೊಳಿ ಮುಂಚೂಣಿಯಲ್ಲಿದ್ದಾರೆ. ಡಿಕೆಶಿಗೆ ಪಟ್ಟ ತಪ್ಪಿಸುವ ಯತ್ನದಲ್ಲಿ ಇವರೆಲ್ಲರೂ ಸಿಎಂ ಸಿದ್ದರಾಮಯ್ಯ ಅವರ ಆಪ್ತ ವರ್ಗದಲ್ಲಿರುವವರೇ. ಇವರ ನಡೆಯ ಹಿಂದಿರೋದು ಒಂದೇ ಅಸ್ತ್ರ, ಅದು ಸಿದ್ದರಾಮಯ್ಯ ಅವರೇ ಐದು ವರ್ಷ ಸಿಎಂ ಪಟ್ಟದಲ್ಲಿರಬೇಕು ಅನ್ನೋದು. ಕರ್ನಾಟಕ ಹೊರತುಪಡಿಸಿದ್ರೆ ಬೇರೆ ಯಾವ ರಾಜ್ಯಗಳಲ್ಲೂ ಪ್ರಬಲ ಕಾಂಗ್ರೆಸ್ ಸರ್ಕಾರಗಳಿಲ್ಲ. ದೇಶದಲ್ಲಿ ಕಾಂಗ್ರೆಸ್ ಪುಟಿದೇಳಬೇಕು ಅಂದ್ರೆ ಕರ್ನಾಟಕದಲ್ಲಿ ಪಕ್ಷ ಅಧಿಕಾರದಲ್ಲಿ ಮುಂದುವರಿಲೇಬೇಕು. ಇವತ್ತಿನ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಅವರಿಗಿಂತಲೂ ವರ್ಚಸ್ವಿ ನಾಯಕ ಮತ್ತೊಬ್ಬರಿಲ್ಲ. ಸಿದ್ದರಾಮಯ್ಯ ಅವರ ನಾಯಕತ್ವದಲ್ಲೇ ಪೂರ್ಣಾವಧಿಯ ಸರ್ಕಾರವಿದ್ರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲೂ ಕಾಂಗ್ರೆಸ್ ಮೇಲುಗೈ ಸಾಧಿಸೋದು ಸುಲಭ. ಯಾಕಂದ್ರೆ ಬಿಜೆಪಿಯಲ್ಲಿ ಸರಿಯಾದ ನಾಯಕತ್ವವೇ ಇಲ್ಲ. ಇದು ಕಾಂಗ್ರೆಸ್ಗೆ ವರದಾನ ಆಗಿದೆ. ಆತ್ಮೀಯರೇ, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ಮೈತ್ರಿ ಮಾಡಿಕೊಂಡ್ರೂ ಸಹ ರಾಜ್ಯದ ನಾಯಕರ ಮಧ್ಯೆ ಹೇಳ್ಕೊಳ್ಳುವಂತ ಸ್ನೇಹ ಏನೂ ಇಲ್ಲ. ಬಿಜೆಪಿಯ ಕೇಂದ್ರ ನಾಯಕರ ಒತ್ತಾಸೆಯಿಂದ ಜೆಡಿಎಸ್ನೊಂದಿಗೆ ಮೈತ್ರಿಯಾಗಿದೆ. ಸ್ಥಳೀಯವಾಗಿ ಎರಡೂ ಪಕ್ಷಗಳ ಕಾರ್ಯಕರ್ತರು ಮುಖಂಡರ ನಡುವೆ ಹೊಂದಾಣಿಕೆ ಕಷ್ಟ. ಅದರಲ್ಲೂ ವಿಧಾನಸಭೆ ಚುನಾವಣೆ ಅಂದಾಗ ಜೆಡಿಎಸ್ ಹೆಚ್ಚಿನ ಪಾಲ್ ಕೇಳುತ್ತೆ, ಅದು ಬಿಜೆಪಿಗೆ ಇಷ್ಟ ಆಗೋದಿಲ್ಲ. ಇಂಥ ಸನ್ನಿವೇಶದಲ್ಲಿ ಇಡೀ ರಾಜ್ಯದಲ್ಲಿ ವ್ಯಾಪಿಸಿಕೊಂಡಿರುವ ಕಾಂಗ್ರೆಸ್ ಪಕ್ಷವನ್ನೇ ಮತದಾರರು ಬೆಂಬಲಿಸ್ತಾರೆ. ಅದಕ್ಕೆ ಸಿದ್ದರಾಮಯ್ಯ ಅವರ ಜನಪರ ಆಡಳಿತ ಮತ್ತು ಸಮರ್ಥ ನಾಯಕತ್ವ ಭರವಸೆಯಿಂದಾಗಿ ನಿಲ್ಲುತ್ತದೆ ಅನ್ನೋದು ಕಾಂಗ್ರೆಸ್ನ ಹಲವರ ಪ್ಲಾನ್. ಒಂದ್ ವೇಳೆ ಸಿದ್ದರಾಮಯ್ಯ ಅವರನ್ನ ಬದಲಿಸಿದ್ರೆ ವೋಟ್ ಬ್ಯಾಂಕ್ ಮೇಲೆ ಪರಿಣಾಮ ಬೀರುತ್ತೆ.
ಅಹಿಂದ ಸಮುದಾಯದ ಗಣನೀಯ ಮತಗಳು ಕೈ ಜಾರಿ ಹೋಗುತ್ತೆ ಅನ್ನೋ ವಾದವನ್ನು ಸಿದ್ದರಾಮಯ್ಯ ಅವರ ಬೆಂಬಲಿಗರು ಮುಂದಿಡುತ್ತಿದ್ದಾರೆ. ಇವೆಲ್ಲವೂ ಡಿಕೆ ಶಿವಕುಮಾರ್ ಅವರನ್ನ ಸಿಎಂ ಸ್ಥಾನದಿಂದ ದೂರ ಇಡೋದಕ್ಕೆ ಕಾರಣವಾಗ್ತಾ ಇದೆ. ಈ ಎಲ್ಲ ವಿಚಾರಗಳನ್ನ ಇಂಚಿಂಚು ಬಿಡದಂತೆ ಜಾರಕಿಹೊಳಿ ಮತ್ತವರ ಸಹವರ್ತಿಗಳು ಹೈಕಮಾಂಡ್ ಕಿವಿಗೆ ಹಾಕಿದ್ದಾರೆ. ಆತ್ಮೀಯರೇ, ಡಿಕೆ ಶಿವಕುಮಾರ್ ಅವರಿಗೆ ಮೈಸೂರು ಪೇಟ ತೋರಿಸಿದ್ರೆ ದೊಡ್ಡ ಸಂಖ್ಯೆಯ ಶಾಸಕರು ಪಕ್ಷಕ್ಕೆ ಗುಡ್ ಬೈ ಹೇಳ್ತಾರೆ, ಅದರಿಂದ ಸರ್ಕಾರವೇ ಬಿದ್ದು ಹೋಗಬಹುದು ಅಂತ ಹಲವರು ಸುದ್ದಿ ಎಬ್ಬಿಸ್ತಿದ್ದಾರೆ. ಆದ್ರೆ ಹೈಕಮಾಂಡ್ಗೆ ಡಿಕೆಶಿ ಮೇಲೆಯೇ ಪ್ರೀತಿ. ಯಾಕಂದ್ರೆ ವಿಧಾನಸಭೆ ಚುನಾವಣೆಯಲ್ಲಿ ಇದೇ ಡಿಕೆಶಿ ನೆಲಕಚ್ಚಿ ನಿಂತು ಕೆಲಸ ಮಾಡಿದ್ದಾರೆ ಅಂತ ಡಿಸಿಎಂ ಬಣದವರು ಗಟ್ಟಿಯಾಗಿ ಪಟ್ಟು ಹಿಡಿದಿದ್ದಾರೆ. ಒಂದು ವೇಳೆ ಸಿದ್ದರಾಮಯ್ಯ ಸಿಎಂ ಸ್ಥಾನದಲ್ಲೇ ಮುಂದುವರೆದ್ರೆ ಅವರು ಇರುವಷ್ಟು ಕಾಲವೂ ಇಡೀ ಸಂಪುಟದ ಮೇಲಿನ ನಿಯಂತ್ರಣ ಡಿಕೆಶಿಗೆ ದಕ್ಕೋದು ಕಷ್ಟನೇ. ಆದರೆ ಡಿಸಿಎಂ ಮತ್ತು ಕೆಪಿಸಿಸಿ ಅಧ್ಯಕ್ಷ ಪಟ್ಟದಲ್ಲಿರೋ ಡಿಕೆಶಿ ತ್ರಿವಿಕ್ರಮನಂತೆ ಬೆಳೀತಾ ಇದ್ದಾರೆ. ಒಂದು ವೇಳೆ ಮುಖ್ಯಮಂತ್ರಿಯಾದ್ರೆ ತಮ್ಮ ಗತಿ ಏನು? ಅನುಮಾನವೇ ಬೇಡ, ಪಾತಾಳ ಸೇರಬೇಕಾಗುತ್ತೆ ಅನ್ನೋದು ವಿರೋಧಿ ಬಣಕ್ಕೆ ಗೊತ್ತಾಗಿದೆ. ಹೀಗಾಗಿಯೇ ಡಿಕೆ ಶಿವಕುಮಾರ್ ಸಿಎಂ ಆಗುವುದನ್ನ ತಡೀಲೇಬೇಕು ಅಂತ ಪಣ ತೊಟ್ಟಿದ್ದಾರೆ. ಇನ್ನು Sathish jarakiholi ವಿಷಯಕ್ಕೆ ಬಂದ್ರೆ ಗಾಳಿಯಲ್ಲಿ ಗುಂಡು ಹೊಡೆಯೋ ಮನುಷ್ಯ ಇವರಲ್ಲ. ಸತೀಶ್ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಅದನ್ನ ಪೂರೈಸುವ ಛಾತಿಯುಳ್ಳವರು. ಹೆಚ್ಚು ಮಾತನಾಡುವವರಲ್ಲ, ರಾಜಕೀಯ ವಿರೋಧಿಗಳನ್ನ ಬಾಯಿಗೆ ಬಂದಂತೆ ನಿಲ್ಸೋದು ಇಲ್ಲ. ಅಷ್ಟರ ಮಟ್ಟಿಗೆ ಅನಗತ್ಯ ಟೀಕೆ ಟಿಪ್ಪಣಿಗಳಿಂದಲೂ ದೂರ. ಸೈದ್ಧಾಂತಿಕವಾಗಿ ವೈಚಾರಿಕವಾಗಿ ಗಟ್ಟಿಗರು. ಎಲ್ಲಕ್ಕಿಂತ ಮುಖ್ಯವಾಗಿ ಇವರದ್ದು ಫಲಿತಾಂಶ ಆಧಾರಿತವಾದ ಕಾರ್ಯಶೈಲಿ. ಸಿದ್ದರಾಮಯ್ಯ ಅವರ ಆಪ್ತರಲ್ಲಿ ಮುಂಚೂಣಿಯಲ್ಲಿರುವವರೇ Sathish jarakiholi. ಹೀಗಾಗಿ ಡಿಕೆಶಿ ಹಾಗೂ ಸತೀಶ್ ಮಧ್ಯೆ ಭರ್ಜರಿ ಪೈಪೋಟಿ ನಡೀತಾ ಇರೋದು ಮಾತ್ರ ಸುಳ್ಳಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.